ಸಿಲಿಕಾನ್ ಸಿಟಿಯಲ್ಲಿ ಮತ್ತೊಂದು ರೋಡ್ ರೇಜ್ ಪ್ರಕರಣ ಬೆಳಕಿಗೆ ಬರ್ತಾ ಇದೆ. ಹಾರ್ನ್ ಮಾಡಿದ್ದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯುವಕನ ಕಿರಿಕಾಗಿದೆ. ನಡು ರಸ್ತೆಯಲ್ಲೇ ಬೈಕ್ ನಿಲ್ಲಿಸಿ ಆವಾಜ್ ಬೇರೆ ಹಾಕಿದ್ದಾನೆ. ಆ ರಿಂಕು ಅನ್ನುವಂಥ ವ್ಯಕ್ತಿ ಈ ರೀತಿ ಆವಾಜ್ ಹಾಕಿರೋದು. ಹಾರ್ನ್ ಮಾಡಿದ್ದಕ್ಕೆ ಕೋಪಗೊಂಡು ಕಾರು ಚಾಲಕನ ನಿಂದನೆ ಕೂಡ ಆಗಿದೆ. ಕಳೆದ ಗುರುವಾರ sarjapura ರಸ್ತೆಯಲ್ಲಿ ನಡೆದಂತಹ ಘಟನೆ ಇದು. ರಿಂಕುವಿನ ರಂಪಾಟ ಕಾರಿನ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಎಕ್ಸ್ ನಲ್ಲಿ ವಿಡಿಯೋ ಹಂಚಿಕೊಂಡಿದ್ದಾರೆ ಕಾರು ಚಾಲಕ. ಈ ರಿಂಕು ಅನ್ನೋ ವ್ಯಕ್ತಿ ಯಾವ ರೀತಿ ಕಾರು ಚಾಲಕನಿಗೆ ಆವಾಜ್ ಹಾಕಿದ್ದಾನೆ, ನಿಂದನೆ ಮಾಡಿದ್ದಾನೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾರಿನಲ್ಲಿರುವಂತಹ ಕ್ಯಾಮೆರಾದಲ್ಲಿ ಎಲ್ಲವೂ ಕೂಡ ಸರಿಯಾಗಿದೆ. ಸದ್ಯ ಕಾರು ಚಾಲಕ ಇದೇ ವಿಡಿಯೋವನ್ನ ತಮ್ಮ ಎಕ್ಸ್ ಖಾತೆ ಮೂಲಕ ಹಂಚಿಕೊಂಡಿದ್ದಾರೆ. bengaluru ಇನಲ್ಲಿ ರೋಡ್ ರೇಜ್ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಂತೆ ಪೊಲೀಸರು ಕೂಡ ಅಲರ್ಟ್ ಆಗಿದ್ದಾರೆ. ತತ್ಕ್ಷಣಕ್ಕೆ ಕ್ರಮ ಕೈಗೊಳ್ಳೋದಕ್ಕೂ ಕೂಡ ಮುಂದಾಗ್ತಾರೆ. ಆದ್ರೆ ಇದಕ್ಕೆ ಬ್ರೇಕ್ ಹಾಕೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಜನಕ್ಕೆ ಬುದ್ಧಿನೇ ಬರ್ತಾ ಇಲ್ಲ. ಇಂತಹ ಪ್ರಕರಣಗಳು ಮೇಲಿಂದ ಮೇಲೆ ಸಿಲಿಕಾನ್ ಸಿಟಿಯಲ್ಲಿ ನಡೀತಾನೆ ಇರುತ್ತೆ. ದೃಶ್ಯ ನಾವು ಗಮನಿಸ್ತಾ ಇದೀವಿ ನೋಡಿ. ಹಿಂದೆ ತಿರುಗಿ ಬೈಕ್ ನಿಲ್ಲಿಸಿ ಹಿಂದೆ ತಿರುಗಿ ಆವಾಜ್ ಹಾಕ್ತಾ ಇರೋದು, ಕೆಟ್ಟ ಶಬ್ದಗಳಿಂದ ನಿಂದನೆ ಮಾಡಿರೋದು, ಕಾರಿನ ಡ್ಯಾಶ್ ಕ್ಯಾಮ್ರಾದಲ್ಲಿ ಸೆರೆಯಾಗಿರುವಂತಹ ದೃಶ್ಯ. ಎರಡು ದೃಶ್ಯ ನಾವು ಗಮನಿಸ್ತಾ ಇದ್ದೀವಿ. ರೋಡ್ ರೇಜ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಾರ್ನ್ ಹಾಕಿದ್ರು ಅನ್ನೋ ಕಾರಣಕ್ಕೆ ಆ ಬೈಕ್ ಅನ್ನ ನಿಲ್ಲಿಸಿ ಆ ವ್ಯಕ್ತಿ ರಿಂಕು ಅನ್ನುವಂಥ ವ್ಯಕ್ತಿ ಈತ ಹಿಂದೆ ತಿರುಗಿ ಕೆಟ್ಟ ಶಬ್ದಗಳಿಂದ ನಿಂದನೆ ಮಾಡಿದ್ದಲ್ಲದೆ ಕಾರು ಚಾಲಕನಿಗೆ ಆವಾಜ್ ಹಾಕ್ತಾರೆ. ಅದಾದ ಬಳಿಕ ಬೈಕ್ ಇಳಿದು ಬಂದು ಹೆಲ್ಮೆಟ್ ತೆಗೆದು ಆವಾಜ್ ಹಾಕ್ತಾ ಇರುವಂತಹ ದೃಶ್ಯ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀವಿ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಜಯ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಅಜಯ್, ಸಿಲಿಕಾನ್ ಸಿಟಿಯಲ್ಲಿ ರೋಡ್ ರೇಜ್ ಪ್ರಕರಣಗಳನ್ನ ತಡೆಗಟ್ಟಬೇಕು ಅನ್ನೋ ಕಾರಣಕ್ಕೆ ಪೊಲೀಸರು ಹಲವಾರು ರೀತಿಯಲ್ಲಿ ಕ್ರಮಗಳನ್ನ ಕೈಗೊಳ್ತಿದ್ದಾರೆ. ಬಟ್ ಎಲ್ಲೋ ಒಂದ್ ಕಡೆ ಜನರಿಗೆ ಬುದ್ಧಿ ಬಂದಂಗೆ ಕಾಣಿಸ್ತಾ ಇಲ್ಲ. ಮತ್ತೆ ರೋಡ್ ರೇಜ್ ಪ್ರಕರಣ ಬೆಳಕಿಗೆ ಬಂದಿದೆ. ಈ ಕುರಿತು ಮತ್ತಷ್ಟು ಡೀಟೇಲ್ಸ್ ಏನ್ ಕೊಡ್ತೀರಿ ಅಜಯ್?
ಶ್ರುತಿ, ಖಂಡಿತವಾಗ್ಲೂ ಏನಂದ್ರೆ ರೋಡ್ ರೇಜು ಪ್ರಕರಣದಲ್ಲಿ ಪೊಲೀಸರು ಸಾಕಷ್ಟು ಒಂದ್ ರೀತಿ ಆ ವಿಚಾರಗಳನ್ನ ಮುಟ್ಸಿದ್ರು ಕೂಡ, ಅಂದ್ರೆ ರೌಡಿ ಶೀಟ್ ಓಪನ್ ಮಾಡ್ತೀವಿ ಅಂತ ಹೇಳಿದ್ರು ಕೂಡ ರೋಡ್ ರೇಜು ಪ್ರಕರಣ ಮಾತ್ರ ನಿಲ್ತಾ ಇಲ್ಲ. ಈ ಒಂದು ಘಟನೆ ಆಗಿರೋದಂತೂ ಕೂಡ ಇದೇ ತಿಂಗಳ ಇಪ್ಪತ್ತೇಳನೇ ತಾರೀಕಾಗಿರುವಂತದ್ದು. ಅಂದ್ರೆ ಮೊನ್ನೆ ಗುರುವಾರ ನಡೆದಿರುವಂತಹ ಘಟನೆ. ಸಾಯಂಕಾಲ sarjapura ರಸ್ತೆಯಲ್ಲಿ ಹೋಗುವಂತ ಸಂದರ್ಭದಲ್ಲಿ ಕೇವಲ ಏನು ಕಾರು ಚಾಲಕ ಏನಿದ್ದಾನೆ ಆತ ಹಾರನ್ ಮಾಡ್ತಾನೆ. ಆ ಸಂದರ್ಭದಲ್ಲಿ ಬೈಕ್ ನಲ್ಲಿ ಹೋಗ್ತಾ ಇದ್ದಂತಹ ರಿಂಕು ಎಂಬ ವ್ಯಕ್ತಿ ಏನಿದ್ದಾನೆ ಆತ ನೀನು ನನಗೆ ಹಾರನ್ ಮಾಡ್ತೀಯ, ಮುಂದೆ ಹೋಗೋದಕ್ಕೆ ಜಾಗ ಎಲ್ಲಿದೆ ಅಂತ ಹೇಳಿ ಅದೊಂದು ಕ್ಷುಲ್ಲಕ ಕಾರಣಕ್ಕೆ ಆನಂತರ ಮತ್ತೆ ಇಳಿದು ಬಂದು ಆ ಒಂದು ಕಾರ್ನಲ್ಲಿದ್ದಂತಹ ಚಾಲಕನಿಗೆ ಅವಾಚ್ಯ ಶಬ್ದಗಳಿಂದ ನಿಲ್ಸಿದ್ದಾನೆ. ಅಂದ್ರೆ ಅಲ್ಲಿ ಸಾಕಷ್ಟು ಟ್ರಾಫಿಕ್ ಕೂಡ ಆಗಿರತ್ತೆ, ಅದನ್ನು ಕೂಡ ಆತ ಗಮನಿಸದೆ ಅಲ್ಲೇ ಒಂದು ಆತನ ಗಾಡಿಯನ್ನ ಪಾರ್ಕ್ ಮಾಡ್ತಾನೆ. ಎಲ್ಲ ಟ್ರಾಫಿಕ್ ಇದ್ರೂ ಕೂಡ ಅದನ್ನ ಗಮನಿಸದೆ ಅಲ್ಲಿಂದ ಗಾಡಿಯನ್ನ ಬಿಟ್ಟು ಆತ ಬಂದು ಇಲ್ಲಿ ಜಗಳವನ್ನ ಮಾಡಿರುವಂತದ್ದು. ಈಗ ಆ ಒಂದು ವಿಚಾರವನ್ನ ಈಗ ಎಕ್ಸ್ ಅಲ್ಲಿ ಕೂಡ ಆತ ಪೋಸ್ಟ್ ಮಾಡಿ ತನ್ನ ಆಕ್ರೋಶವನ್ನು ಸಹ ಹೊರಗಾಕಿರುವಂತದ್ದು. ಅಂದ್ರೆ ಸಾಕಷ್ಟು ಬಾರಿ ಪೊಲೀಸರು ಕೂಡ ಇನ್ನು ರೋಡ್ ರೇಜ್ ಪ್ರಕರಣದಲ್ಲಿ ಭಾಗಿಯಾದ್ರೆ ಅಂತವರ ವಿರುದ್ಧ ರೌಡಿ ಶೀಟ್ ಓಪನ್ ಮಾಡ್ತೀವಿ ಅಂತ ಸಾಕಷ್ಟು ಬಾರಿ ಹೇಳಿದ್ದಾರೆ. ಹೀಗಿದ್ರೂ ಕೂಡ ಈ ರೀತಿಯಾದಂತಹ ಘಟನೆ ಮಾತ್ರ ನಗರದಲ್ಲಿ ಜಾಸ್ತಿ ಆಗ್ತಾನೆ ಇದೆ ಅಂತಾನೆ ಹೇಳ್ಬೋದು ಶ್ರುತಿ.
ಓಕೆ ಅಜಯ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.